Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ ಒನ್ ಸುದ್ದಿ ಮಾಧ್ಯಮ.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ. ಏನಿ ದಿನ ಕಪ್ಪಲಮಡುಗು ಗ್ರಾಮದ ಓಂ ಶಕ್ತಿ ಭಕ್ತಾದಿಗಳಿಗೆ ಸನ್ಮಾನ್ಯ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ನಾಯಕರಾದಂಥ ಸಮೃದ್ಧಿ ಮಂಜಣ್ಣ ಅವರು ಇವತ್ತಿನ ದಿನ ಉಚಿತವಾಗಿ ಬಸ್ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಕಾರಣಾಂತರಗಳಿಂದ ಅವತ್ತು ಅವರು ಇವತ್ತು ಬರೋದಕ್ಕೆ ಸಾಧ್ಯವಾಗಲಿಲ್ಲ. ಆದರೆ ಈ ಭಾಗದ ಎಲ್ಲ ಮುಖಂಡರು ಬಂದಿದ್ದಾರೆ. ನಮ್ಮ ನಗವಾರ ಸತ್ಯಣ್ಣ ಅವರು ಬಂದಿದ್ದಾರೆ. ಅವ್ರಿಗೆ ನಮ್ಮ ನಿಮ್ಮ ಎಲ್ಲರ ಪರವಾಗಿ ಆ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಹಾಗೇನೆ ಆ ಕಪ್ಪಲಮಡುಗು ಗ್ರಾಮ ಪಂಚಾಯಿತಿಯ ಪದ್ಮಟ ಪದ್ಮಘಟ್ಟ ಗ್ರಾಮದ ಧರ್ಮ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೇನೆ ನಂಗ್ಲಿ ಗ್ರಾಮದ ಕಿಶೋರ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ವಿ. ಹಾಗೇನೆ ಆಲಂಗೂರ್ ಗ್ರಾಮದ ಭೋಗೇಶ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲ ಎಲ್ಲರ ಪರವಾಗಿನೂ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಹಾಗೇನೆ ಬೋವಿ ಯುವ ವೇದಿಕೆಯ ಅಧ್ಯಕ್ಷರಾದಂಥ ಶ್ರೀನಾಥ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಕಪ್ಪಲಮಡುಗು ಗ್ರಾಮದ ಎಲ್ಲ ಎಲ್ಲರ ಪರವಾಗಿ ಆ, ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೇನೆ ನಂಗ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನಾಗೇಶ್ ಅವರು ಬಂದಿದ್ದಾರೆ. ಗ್ರಾಮ ಪಂಚಾಯತ್ ಸದಸ್ಯರಾದವರು ಬಂದಿದ್ದಾರೆ. ಅವ್ರಿಗೂ ಸಹ ಕಪ್ಪಲಮಡುಗು ಗ್ರಾಮದ ಎಲ್ಲಾ ಭಕ್ತಾದಿಗಳಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅಂಬ್ಲಿಕಲ್ ಪಂಚಾಯತಿಯ ನಾಗರಾಜ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೇನೆ ಕಪ್ಪಲಮಡುಗು ಗ್ರಾಮದ ಆ ಗ್ರಾಮ ಪಂಚಾಯತಿ ಸದಸ್ಯರಾದ ವಿಕಾಸ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೇನೆ ಕಪ್ಪಲಮಡುಗು ಗ್ರಾಮದ ಇನ್ನೊಬ್ಬ ಗ್ರಾಮ ಪಂಚಾಯತ್ ಸದಸ್ಯರು ಸಾದಿಕ್ ಪಾಷಾ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೇನೆ ಕಪ್ಪಲಮಡುಗು ಗ್ರಾಮದ ಆ ರಾಜ ಅವರು, ರಾಜೇಂದ್ರ ಪ್ರಸಾದ್ ಅವರು ಬಂದಿದ್ದಾರೆ. ಅವರು ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದಾರೆ. ಅವರು ಸಹ ಬಂದಿದ್ದಾರೆ. ಅವ್ರಿಗೂ ನಮ್ಮ ನಿಮ್ಮ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸೋಣ.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ. ಇವತ್ತಿನ ದಿನ ನಮ್ಮ ನಿಮ್ಮೆಲ್ಲರ ನಾಯಕರು, ಜನಮೆಚ್ಚಿದ ನಾಯಕರಾದ ಅಂತ ಬಡವರ ಬಂದು ನಮ್ಮ ಶಾಸಕರು, ಮುಳಬಾಗಿಲು ತಾಲೂಕಿನ ಶಾಸಕರು ನುಡಿದಂತೆ ನಡೀತಾರೆ, ನಡೆದಂತೆ ನುಡಿತಾರೆ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಾವೆಲ್ಲ ಹೇಳ್ಕೋಬಹುದು. ಯಾಕಂತ ಹೇಳಿದ್ರೆ ಕೊಟ್ಟು ಮಾತ್ರ ಪ್ರಕಾರ ಏನು ವರ್ಷ ವರ್ಷನೂ ನಮ್ಮ ಓಂ ಶಕ್ತಿ ಭಕ್ತಾದಿಗಳಿಗೆ ಸುಮಾರು ಇದುವರೆಗೂ, ಇವತ್ತಿನ ದಿನವರೆಗೂ ಕನಿಷ್ಠ ಪಕ್ಷ ಮುನ್ನೂರಿಂದ ಐನೂರು ಬಸ್ಸುಗಳ ತನಕ ಕಳ್ಸಿಕೊಟ್ಟಿರ್ತಂತ ಮಹಾನುಭಾವ ಮಹಾನುಭಾವರುಗಳು ನಮ್ಮ ಸಮೃದ್ಧಿ ಮಂಜಣ್ಣ ಅವರು. ಅವರು ಮುಂದಿನ ದಿವಸಗಳು ಕೂಡ ರಾಜಕೀಯದಲ್ಲಿ ಆಗ್ಲಿ, ದೇವರ ಓಂ ಶಕ್ತಿ ತಾಯಿ ಒಳ್ಳೆ ಆಯುಷು, ಆರೋಗ್ಯ, ಅಂತಸ್ತು ಚೆನ್ನಾಗಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಆ ಓಂ ಶಕ್ತಿ ಮಾತೆಯನ್ನ ಎಲ್ಲರೂ ಸಹ ಕೇಳ್ಕೊಳ್ಳೋಣ. ಅದೇ ರೀತಿಯಾಗಿ ನಮ್ಮ ಎ ಪಿ ಎಂ ಸಿ ಅಧ್ಯಕ್ಷರಾದಂತ ಎನ್ ಆರ್ ಎಸ್ ಮಂಡಿ ಮಾಲೀಕರಾದಂತ ಸತ್ಯಣ್ಣವರು ಸಹ ಈ ಒಂದು ನಮ್ಮ ಓಂ ಶಕ್ತಿ ತಾಯಂದಿರುಗಳಿಗೆ ವಾಟರ್ ಬಾಟಲ್ಗಳು, ಬಿಸ್ಕೆಟ್ಗಳು, ಊಟ ಎಲ್ಲ ಮಾಡಿ ನಮ್ಮ ಅಕ್ಕ ತಂಗಿಯರು ಆರಾಮಾಗಿ ಹೋಗಿ ಓಂ ಶಕ್ತಿ ದೇವಿನ ದರ್ಶನ ಮಾಡ್ಕೊಂಡು ಬರ್ಲಿ ಅಂತ ಹೇಳ್ಬಿಟ್ಟು ಬಯಸ್ತಾ ಇದ್ದಾರೆ. ಮತ್ತೆ ಇನ್ನ ನಮ್ಮ ಧರ್ಮಣ್ಣ ಆಗಿರ್ಬೋದು, ಇಲ್ಲ ನಮ್ಮ ಮುಖಂಡರು ಎಲ್ಲ ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಯಶಸ್ವಿ ಮಾಡಿಕೊಟ್ಟಿರೋದಕ್ಕೆ ಎಲ್ರಿಗೂ ಸಹ ವಂದನೆಗಳನ್ನ ಹೇಳ್ತಾ ಇದ್ದೀನಿ.
ಪರಾಶಕ್ತಿ, ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಕಪ್ಪಲಮಡುಗು ಪಂಚಾಯಿತಿ ಮೇಲ್ಮಳತೂರು ಶಕ್ತಿಗಳ ಪೂಜೆ ಕಾರ್ಯಕ್ರಮಕ್ಕೆ ನಮ್ಮನ್ನು ಕರೆಸಿದ್ದೀರಿ. ಅದೇ ರೀತಿ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜನವರು, ಕಾರ್ಯದರ್ಶಿಯಾದ ನಲ್ಲೂರು ರಘುಪತಿ ರೆಡ್ಡಿನವರು ಮತ್ತು ಎಲ್ಲ ನಾಯಕರು ಎಲ್ಲ ಎಲ್ಲ ನಾಯಕರು ಸೇರಿ ಎಲ್ಲ ಪಂಚಾಯತಿಗಳಲ್ಲಿ ಆ ನಾಯಕರುಗಳು, ಆ ಊರಿನ ಗ್ರಾಮಸ್ಥರು, ಆ ಊರಿನ ದೊಡ್ಡವರು ಎಲ್ಲರನ್ನೂ ಕರ್ಕೊಂಬಂದು ಆ ಪೂಜೆ ಕಾರ್ಯಕ್ರಮ ಮಾಡಿ ಬಸ್ ಚಾಲನೆ ಮಾಡೋಕ್ಕೆ ನಮಗೆ ಹೇಳಿರ್ತಾರೆ. ಅದಕ್ಕೆ ನಾವು ಬಂದು ಎಲ್ಲ ತಾಲೂಕು ಇದು ಪಂಚಾಯತಿ ಎಲ್ಲ ಕಡೆ ಹೋಗಿ ಪೂಜೆ ಕಾರ್ಯಕ್ರಮ ಮಾಡಿ ಅವರ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಆರಾಮಾಗಿ ಆರಾಮ ಬರೋಕ್ಕೆ ನಾವು ಬಂದು ಕಾರ್ಯಕ್ರಮವನ್ನು ಬಂದು ಯಶಸ್ವಿಗೊಳಿಸಿದ್ವಿ. ಅದೇ ರೀತಿ ನಮ್ಮ ಮಂಜಣ್ಣವರು, ಸಮೃದ್ಧಿ ಮಂಜಣ್ಣವರು ಹೋದ್ಸಲಿ ಬಸ್ಸುಗಳು ಹಾಕಿದ್ರು, ಆವತ್ತೇ ಮಾತು ಕೊಟ್ಟಿದ್ರು. ನೆಕ್ಸ್ಟ್ ಇಯರ್ ಬರೋದೆಲ್ಲ ಹೋಗೋ ಕೂಡ ಭಕ್ತಾದಿಗಳಿಗೆ ಹೋಗಿ ಆ ದೇವರ ದರ್ಶನ ಮಾಡ್ಕೊಂಡು ಬರ್ಬೇಕು ಅಂತೇಳಿ ಆ ಬಸ್ಸುಗಳನ್ನು ಅದೇ ಉಚಿತವಾಗಿ ಹಾಕಿದ್ದಾರೆ. ಅದೇ ರೀತಿ ಹೇಳಿದಂತೆ ನಡ್ಕೊಂಡಿದೆ ಅಂತ ನಮ್ಮ ಮಂಜಣ್ಣವರು ಏನ್ ಹೇಳಿದ್ರು ಅದನ್ನ ನಮ್ಮ ಭಕ್ತಾದಿಗಳಿಗೆ ಈಡೇರಿಸಿದ್ದಾರೆ. ಆ ಅವ್ರಿಗೆ ನಮ್ಮ ಕಪ್ಪಲಮಡುಗು ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಗ್ರಾಮಸ್ಥರಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಜೆ ಡಿ ಎಸ್ ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜನವರು ಕಾಡೆ ಕಾಡೇನಹಳ್ಳಿ ನಾಗರಾಜನವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಅವ್ರಿಗೆ ದೇವರು ಆಯುಸು ಐಶ್ವರ್ಯ ಎಲ್ಲ ಕೊಟ್ಟು ನಿಮ್ಮ ಭಕ್ತಾದಿಗಳೆಲ್ಲ ದೇವರ ಹತ್ರ ಆಶೀರ್ವಾದ ಪಡೆ ಪಡ್ಕೊಂಡು ಅವ್ರಿಗೂ ಆಶೀರ್ವಾದ ಇರ್ಬೇಕಂತೇಳಿ ಹೇಳಕ್ಕೆ ಇವಾಗ ಇಷ್ಟಪಡ್ತೀನಿ. ಅದೇ ರೀತಿ ಇವಾಗ ಮುಂದಿನ ದಿನಗಳಲ್ಲಿ ಬರೋ ಚುನಾವಣೆಗಳಾಗ್ಲಿ, ಬರೀ ಇನ್ನು ಯಾವುದೇ ಇದಾದ್ರೂ ನಿಮ್ಮ ಆಶೀರ್ವಾದ ನಮ್ಮ ಮಂಜಣ್ಣ ಅವ್ರಿಗೆ ಇದೀಗ ಮಾಡಿದ್ದೀರಾ, ನೀವು ಆಶೀರ್ವಾದ ಮಾಡಿದ್ದಕ್ಕೆ ಅವರು ಶಾಸಕರಾಗಿದ್ದಾರೆ. ಅದೇ ರೀತಿ ಇನ್ನು ಬರುವ ಚುನಾವಣೆಗಳಲ್ಲಿ ಕೂಡ ನಿಮ್ಮ ಆಶೀರ್ವಾದ ಇರಬೇಕು. ನಿಮ್ಮ ಆಶೀರ್ವಾದ ಇದ್ರೆ ಮಂಜಣ್ಣ ಅಧಿಕಾರ ಜಾಸ್ತಿ ಆಗತ್ತೆ. ಅಧಿಕಾರ ಜಾಸ್ತಿ ಆದ್ರೆ ನಮ್ಮ ಹಳ್ಳಿಗಳಲ್ಲಿ ಅದೇ ಊರುಗಳಲ್ಲಿ ಎಲ್ಲ ಒಳ್ಳೆ ಕೆಲಸಗಳಾಗತ್ತೆ. ಅಂತ ಶಾಸಕರು ನಾವು ಹೆಚ್ಚಿನ ಬಲ ಕೊಟ್ಟು ಅವ್ರ ಅಧಿಕಾರ ಕೊಡ್ಬೇಕಾದ್ರೆ ನಮ್ಮಲ್ಲಿ ವಿನಂತಿ ಮಾಡ್ಕೊಂತೀನಿ. ಅದೇ ರೀತಿ ಇವಾಗ ಸ್ವಲ್ಪ ಕೊರೋನಾ ಪ್ರಾಬ್ಲಮ್ ಇದೆ. ಆ ದೇವಸ್ಥಾನ ಹತ್ರ ಮೂರ್ನಾಲ್ಕು ಸ್ಟೇಟ್ಗಳಿಂದ ಬರ್ತಾರೆ, ರಶ್ ಜಾಸ್ತಿ ಇರುತ್ತೆ. ಏನೇ ಪ್ರಾಬ್ಲಮ್ ಆಗ್ದಿರಾ ಆರಾಮಾಗಿ ಹೋಗಿ ಆರಾಮಾಗಿ ದೇವರ ದರ್ಶನ ಮಾಡ್ಕೊಂಡು ಎಲ್ಲ ನಮ್ಮ ಗ್ರಾಮ, ನಮ್ಮ ತಾಲೂಕು, ನಮ್ಮ ರಾಜ್ಯ ಎಲ್ಲರೂ ಎಲ್ಲಾನು ಎಲ್ಲರೂ ಚೆನ್ನಾಗಿರ್ಬೇಕಂತ ನೀವೆಲ್ಲರೂ ಆಶೀರ್ವಾದ ಮಾಡ್ಕೊಂಡ್ ಬರ್ತೀರಂತ ನಾವು ಕೋರ್ತೀರಿ. ಅದೇ ರೀತಿ ನೀವು ಆರಾಮಾಗಿ ಹೋಗಿ ಆರಾಮ ದರ್ಶನ ಮಾಡ್ಕೊಂಡು ಆರಾಮಾಗಿ ಬನ್ನಿ. ಯಾವುದೇ ಪ್ರಾಬ್ಲಮ್ ಇಲ್ದಿರ, ಯಾವುದೇ ಗಲಾಟೆ ಮಾಡ್ಕೊಳ್ದಿರ ಒಂದು ಹೋಗಿ ಅಲ್ಲಿ ದರ್ಶನ ಮಾಡ್ಕೊಂಡು ಎಲ್ಲರೂ ಆಶೀರ್ವಾದ ಮಾಡ್ಕೊಂಡು ನೀವೆಲ್ಲರೂ ಚೆನ್ನಾಗಿರ್ಬೇಕಂತೇಳಿ ಆ ದೇವ್ರ ಹತ್ರ ಆಶೀರ್ವಾದ ಪಡ್ಕೊಂಡ್ ಮಾಡ್ಬೇಕಂತೇಳಿ ಇವತ್ತು ಬಂದು ನಾವು ನಾಲ್ಕು ಮಾತು ಮಾತಾಡೋದಕ್ಕೆ ಓಂ ಶಕ್ತಿ.
ನಮ್ಮ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅಣ್ಣನವರು ಓಂ ಶಕ್ತಿ ಭಕ್ತಾದಿಗಳಿಗೆಲ್ಲ ಉಚಿತವಾಗಿ ಬಸ್ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಇದೇ ರೀತಿ ಹಲವಾರು ಹಳ್ಳಿಗಳಲ್ಲಿ ಇದೇ ಸೇವೆ ಮಾಡ್ತಿದ್ದಾರೆ. ಅವ್ರು ಇನ್ನೂ ಇದೇ ಸೇವೆಯನ್ನ ಎಲ್ಲಾ ಕಡೆ ಮಾಡ್ಬೇಕಂತ ನಮ್ಮ ಓಂ ಶಕ್ತಿ ಭಕ್ತಾದಿಗಳಿಂದ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದೀವಿ. ನಮ್ಮ ಈ ಗ್ರಾಮಕ್ಕೆ ಬಸ್ ವ್ಯವಸ್ಥೆ ಮಾಡಿಕೊಟ್ಟಿರೋದಕ್ಕೆ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ. ನಮ್ಮ ಎನ್ ಆರ್ ಎಸ್ ಸತ್ಯಣ್ಣ ಅವರು ಓಂ ಶಕ್ತಿ ಭಕ್ತಾದಿಗಳಿಗೆ ಕುಡಿಲಿಕ್ಕೆ ನೀರು ಮತ್ತೆ ಸ್ನಾಕ್ಸ್ ವಿತರಣೆ ಮಾಡ್ತಿದ್ದಾರೆ. ಅವರಿಗೆ ನಮ್ಮ ಎಲ್ಲಾ ಭಕ್ತಾದಿಗಳ ಕಡೆಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಇಲ್ಲಿ ನಮ್ಮೂರಿನ ನಮ್ಮೂರಿಗೆ ಬಂದು ನಮ್ಮನ್ನೆಲ್ಲ ಆಶೀರ್ವಾದ ಮಾಡಕ್ ಬಂದಿರೋ ಎಲ್ಲಾ ಗಣ್ಯರಿಗೂ ನಮ್ಮ ಓಂ ಶಕ್ತಿ ಭಕ್ತಾದಿಗಳ ಕಡೆಯಿಂದ ಮತ್ತೆ ನಮ್ಮ ಗ್ರಾಮಸ್ಥರ ಕಡೆಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಹ್ಮ್.